ಸರಿಯಾಗತ್ತೆ. ಮನೆಯಲ್ಲಿ ಮಾಡೋದಕ್ಕೆ ಬೇಕಾದ್ರೆ ಆ ನಿರ್ಬಂಧಗಳೆಲ್ಲ ಪ್ರಶ್ನೆ ಇಲ್ಲ, ಮಾಡ್ತಾರೆ. ಈಗ ನಾವು ಸಹಜವಾಗಿ ಪಟ್ಟಣ ಪಂಚಾಯತಿಯವರು ಕ್ಯಾಮ್ರಾಗಳನ್ನು ಸಿ ಸಿ ಕ್ಯಾಮ್ರಾ ಸರಿ ಮಾಡೋಂಥದ್ದು, ರಸ್ತೆಗಳ ವಿಚಾರದಲ್ಲಿ ಪಿ ಡಬ್ಲ್ಯೂ ಡಿ ಅವರು ಇರ್ಬೋದು, ಎಸ್ಕಾಮ್ನವರು, ಯಾರದೇ ಜೀವಹಾನಿ ಆಗದೇ ಇದ್ದ ರೀತಿಯಲ್ಲಿ ಸಾರ್ವಜನಿಕವಾಗಿ ಶಾಂತಿಯುತವಾಗಿ ನಡಿಬೇಕು ಅಂತ ಬಯಸೋದು ಸಹಜ. ಆದರೆ ವರ್ಷಕ್ಕೊಂದ್ಸಲ ನಡೆಯುವಂಥ ಈ ಒಂದು ಗಣೇಶೋತ್ಸವ ನಿಮ್ಮ ಕಾಯ್ದೆಗಳು ಬಂದವು ಅಧಿಕಾರಿಗಳ ಮಟ್ಟದಲ್ಲಿ ಇಟ್ಕೊಂಡು ಸಾರ್ವಜನಿಕವಾಗಿ ಆಚರಣೆ ಆಗೋದು ವಿಜೃಂಭಣೆಯಿಂದ ಹೇಗಾಗಬೇಕು, ಆ ರೀತಿಯ ಸಹಕಾರವನ್ನು ಕೊಡಿ. ತೊಂದರೆ ಯಾರಾದರೂ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ ಅಂದರೆ ನಿಮಗೆ ಕಾನೂನು ಚೌಕಟ್ಟಿನಲ್ಲಿ ನೀವೇನು ಕ್ರಮ ಅಂಥವ್ರು ಮಾಡ್ಯಾರೋ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ, ನಾವು ಸಹಕಾರವನ್ನು ಕೊಡ್ತೇವೆ, ಪ್ರಶ್ನೆನೇ ಇಲ್ಲ. ಅದಕ್ಕಾಗಿ ಗಣಪತಿ ತರೋದನ್ನೇ ಬೇಡ ಅಂತೇಳಿ ಹೇಳೋದು ಇದು ಸರಿಯಾದ ಒಂದು ಪದ್ಧತಿ ಅಲ್ಲ. ಇದು ನಮ್ಮ ಹಕ್ಕಿದು, ಧಾರ್ಮಿಕ ಹಕ್ಕದು. ಆ ಹಕ್ಕನ್ನು ಮೊಟಕುಗೊಳಿಸುವಂಥ ಕೆಲಸವನ್ನು ಯಾರೂ ಮಾಡಬಾರ್ದು. ನೀವು ಸಹಜ, ನೀವು ಆ ಹೋದ್ಸಲ ಘಟನೆಯನ್ನು ಮಾಡಿದ ಯಾವ ವ್ಯಕ್ತಿ ಇದ್ದಾರೋ ಅವ್ರು ಒದ್ದು ತಂದು ಒಳಗೆ ಹಾಕ್ರಿ, ಉಳಿದವ್ರು ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತಾರೆ, ಏನು ತೊಂದರೆ ಇಲ್ಲ. ಗಣಪತಿ ಹಿಂದಿದ್ರೇನು ಮುಂದಿದ್ರೇನು ಎರಡು ಕಡೆ ಇರೋವು ನಮ್ಮವೇ, ತರದ ಜನ ಒಂದೇ ಚೇಂಜ್ ಅಷ್ಟೇನೆ, ಏರಿಯಾದವ್ರು ಅಷ್ಟೇ ಚೇಂಜ್, ಗಣಪತಿ ಗಣಪತಿನೇ. ಅದು ಶಾಂತಿಯುತವಾಗಿ ನಾವು ಮಾಡ್ಲಿಕ್ಕೆ ಬದ್ಧ ಇದ್ದೇವೆ. ನೀವು ಗಣಪತಿಯನ್ನು ಅದು ಬಂಕೇಶ್ವರ ಸರ್ಕಲ್ ಇರ್ಬೋದು ಅಥವಾ ಸಂಪಿಗೆ ಇರ್ಬೋದು, ಯಾರ ಆಚರಣೆಯನ್ನು ಮಾಡ್ತಾರೋ ದೇವರನ್ನ ಆಚರಣೆ ಮಾಡೋ ಉದ್ದೇಶನೇ ನಾವು ಧಾರ್ಮಿಕವಾಗಿ ಸರಿಯಾಗಿ ನಡ್ಕೊಳ್ಳಿ ಅನ್ನೋ ಉದ್ದೇಶ. ದೇವರ ಆಚರಣೆಗಳನ್ನು, ಧರ್ಮವನ್ನು ಪಾಲನೆ ಯಾಕೆ ಮಾಡಬೇಕು ಅಂದ್ರೆ ಸಮಾಜದಲ್ಲಿ ಒಳ್ಳೆ ರೀತಿಯಲ್ಲಿ ಬದುಕೋದನ್ನು ಕಲೀಲಿ ಹೇಳಿ. ಈಗ ಅದನ್ನು ತರೋರೇ ಕಡಿಮೆ ಆಗಿದ್ದಾರೆ. ಗಣಪತಿ ತಂದು ವಾರಗಟ್ಟಲೆ ಇಟ್ಕೊಂಡು ಖರ್ಚು ಮಾಡಿ ಜನರ ಹತ್ರ ಎಲ್ಲ ಹೋಗಿ ಬೇಡಿ ಯಾರ್ಯಾರು ಕೊಡ್ತಾರೆ ತಗೊಬಂದು ಮಾಡಬೇಕು. ಇದು ಒಂಥರ ಕಷ್ಟದ ಕೆಲಸನೇ ಮಾಡೋರಿಗೆ. ಆ ಸಂದರ್ಭ ಕುಣಿಬೇಕಾದ್ರೆ ಮತ್ತೊಂದು ಮಾಡಬೇಕಾದ್ರೆ ಸಣ್ಣ ಪುಟ್ಟ ಗೊಂದಲಗಳಾದರೆ ನಿಮಗೆ ಕಾನೂನನ್ನು ಯಾವ ರೀತಿಯ ಪಾಲನೆ ಮಾಡಬೇಕು, ಆ ಅಧಿಕಾರ ನಿಮ್ಮ ಹತ್ರ ಇದೆ, ಅದು ಕಾನೂನಿನ ಬಲ ಇದೆ. ಅಂಥವ್ರು ಯಾರು ತಪ್ಪು ಮಾಡ್ಯಾರೋ ಅವ್ರಿಗೆ ಶಿಕ್ಷೆ ಕೊಡಿ ಬಿಟ್ಟರೆ ಗಣಪತಿ ಆಚರಣೆಗೆ ಯಾವುದೇ ತೊಂದರೆ ಇಲ್ಲದೆ ಇದ್ದ ಹಾಗೆ. ಕೆಲವು ವಿಚಾರಗಳು ಸರ್ಕಾರದ ನಿರ್ಬಂಧ ಇರ್ಬೋದು. ನೂರು ನೂರು ರೂಪಾಯಿ ಬಾಂಡ್ ಪೇಪರ್ ನಾವು ಬರ್ಕೊಡ್ತಾನೆ, ಯಾರು ಅಧ್ಯಕ್ಷರು ಕಾರ್ಯದರ್ಶಿನೋ ಯಾರೋ ಬರ್ಕೊಡ್ತಾರೆ. ನೀವು ಕೊನೆ ಕೇಸ್ ಅವ್ರ ಮೇಲೆ ಹಾಕೋದಲ್ಲ, ಗಣಪತಿ ಅವ್ರ ತನಕ ಗಣಪತಿ ಹತ್ರ ಕುತ್ಕೊಂಡು ಅವ್ರು ಉಸ್ತುವಾರಿ ನೋಡ್ತಾ ಇರ್ತಾರೆ. ಅಲ್ಲಿ ಅವನು ಗಲಾಟೆ ಮಾಡಿರ್ತಾನೆ, ಆ ಬಾಂಡ್ ಪೇಪರ್ ಕೊಟ್ಟವನು ಹಿಡ್ಕೊಂಡ್ಬಂದು ನೀವು ಹಾಕಿದ್ರೆ ಕೇಸು. ವಿಚಾರ ಮಾಡಿ, ಅದು ಗಲಾಟೆ ಗಲಾಟೆ ಮಾಡೋವ್ರ ಮೇಲೆ ಕ್ರಮ ತಗೊಳ್ರಿ. ಬಾಂಡ್ ಪೇಪರ್ ಮುಖ್ಯ ಅಲ್ಲಲ್ಲಿ, ಗಲಾಟೆ ಆಗಬಾರ್ದು ಅನ್ನೋದು ಮುಖ್ಯ. ಶಾಂತಿಯುತವಾಗಿ ನೀವು ಸಹ ಅದರಲ್ಲಿ ಪಾಲ್ಗೊಳ್ಳೋರು, ನಿಮ್ಮ ಪೊಲೀಸ್ ಇಲಾಖೆಯವರು ಸಹ ಗಣಪತಿಯನ್ನು ಭಾಳ ವರ್ಷದಿಂದ ತರ್ತಾರೆ ಬಿಡ್ತೀರಿ. ನಿಮ್ಮಲ್ಲಿರ್ತಕ್ಕಂಥ ಸಿಬ್ಬಂದಿಗಳಲ್ಲಿಯೂ ಸಹ ಬೇರೆ ಬೇರೆ ರೀತಿಯ ಘಟನೆಗಳು ನಡೆಯೋದನ್ನು ನಾವೆಲ್ಲ ನೋಡ್ತೇವೆ. ಸಾರ್ವಜನಿಕರು ಒಳ್ಳೆ ರೀತಿಯಲ್ಲಿ ಇದೆ. ಆ ದಿನ ಏನೋ ಉಮೇದಿಗೆ ಏನೇನೋ ಮಾಡ್ತಾರೆ, ಆದರೆ ಯಾರು ತಪ್ಪು ಮಾಡಿದ್ರ ಅವರಿಗೆ ಪನಿಷ್ಮೆಂಟ್ ಕೊಟ್ಟು ಶಾಂತಿಯುತವಾಗಿ ಹೋಗೋ ಹಾಗೆ ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತಾರೆ. ಸಿದ್ದಾಪುರ ತಾಲೂಕಿನ ನೂರ ಅರವತ್ತೆಂಟು ಸಾರ್ವಜನಿಕ ಗಣೇಶೋತ್ಸವಗಳು ಚೆನ್ನಾಗೇ ನಡೀತವೆ. ಅದಕ್ಕೆ ತಾವೆಲ್ಲ ಅಧಿಕಾರಿಗಳು ಸಹ ಸಹಕಾರವನ್ನು ಕೊಡ್ತೇವೆ ಅನ್ನುವಂಥ ವಿಚಾರವನ್ನು ಹೇಳಿದರೆ ಅದು ಎಲ್ಲ ಕಮಿಟಿಯವರ ಪರವಾಗಿ ನಾನು ಭರವಸೆಯನ್ನು ಕೊಡ್ತೇವೆ. ಇಷ್ಟು ವರ್ಷ ನಡೆದಾಗಲೂ ಹೇಳ್ಕೊಳ್ಳೋ ಅಂತ ಯಾವುದೇ ಘಟನೆಗಳು ಇಲ್ಲಿ ಗತಿಸಿಲ್ಲ.
ಹುಬ್ಳಿಯಲ್ಲಿ ಹೋಗ್ಬಿಟ್ರೆ ನಾವು ಸಾರ್ವಜನಿಕ ರಸ್ತೆ ಮೇಲೆ ಗಣಪತಿ ಇಡ್ತಾರೆ. ಅಲ್ಲಿ ಅಲ್ಲಿ ನಿಮ್ಮ ಇಲಾಖೆಗಳಿದೆ, ಅಲ್ಲಿ ಡಿ ಸಿ ಗಿ ಸಿ ಎಲ್ಲ ನಿಮ್ಮ ಮೇಲಾಧಿಕಾರಿಗಳು ಸಹ ಇದ್ದಾರೆ, ಅವರೆಲ್ಲ ನೋಡಿಕೊಂಡು ಸುಮ್ಮನೆ ಇರ್ತಾರೆ. ಹೋಗ್ಲಿ, ಮುಗಿಸಿ ಮುಗಿಸ್ತೇ ಒಂದು ವಾರದ ಒಳಗಡೆ ನಡೆಯೋ ಘಟನೆಗಳು. ಹಾಗಾಗಿ ಕಾನೂನು ಬಾಹಿರವಾಗಿ ನಾವೇನು ಮಾಡಲ್ಲ, ನಿಮ್ಮ ಕಾನೂನನ್ನು ಗೌರವಿಸ್ತೇವೆ, ಕಾನೂನು ಪ್ರಕಾರ ನಡ್ಕೊಳ್ಳಿಕ್ಕೆ ನಾವೆಲ್ಲರೂ ಬದ್ಧರಿದ್ದೇವೆ. ಈ ಸಲ ನಡೆಯುವಂಥ ಗಣೇಶ ಚೌತಿ ಸಾರ್ವಜನಿಕವಾಗಿ ಏನು ಆಚರಣೆ ಆಗುತ್ತೋ ಶಾಂತಿಯುತವಾಗಿ ಆಗಬೇಕು, ವಿಜೃಂಭಣೆಯಿಂದ ಆಗಬೇಕು ಅನ್ನೋಂಥ ಮನವಿಯನ್ನು ಅವರೆಲ್ಲರೂ ಪರವಾಗಿ ನಾ ಹೇಳ್ತಾ, ತಾವು ಆಡಳಿತ ವ್ಯವಸ್ಥೆ.